ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಶ್ರೋತೃಗಳಿಗೆ ಶಂಕರಾಚಾರ್ಯ ವಿರಚಿತ ಸೌಂದರ್ಯ ಲಹರಿಯ ಭಾಷ್ಯವಾಗಿ ಮೂಲ ತೆಲುಗಿನಲ್ಲಿ ಶ್ರೀಮತಿ ಪವನಿ ನಿರ್ಮಲ ಪ್ರಭಾವತಿ ಇವರಿಂದ ರಚಿಸಲ್ಪಟ್ಟು ಸದಾಶಿವ ದೇವುಡು ಇವರಿಂದ ಕನ್ನಡಕ್ಕೆ ಅನುವಾದಿಸಲ್ಪಟ್ಟ ಭವಾನಿ ಸೌಂದರ್ಯ ಲಹರಿಯ ಐದನೆಯ ಅಧ್ಯಾಯಕ್ಕೆ ಸ್ವಾಗತ. ಈ ಅಧ್ಯಾಯದಲ್ಲಿ ಶ್ಲೋಕ 70ರಿಂದ 80ರವರೆಗೂ ಇರುವಂತಹ ಅಮ್ಮನವರ ಬಾಹು ಸೌಂದರ್ಯ, ಹಸ್ತ ಸೌಂದರ್ಯ, ಗಜ ಕುಂಭಗಳಂತಹ ಸ್ತನಯುಗ್ಮ ಸೌಂದರ್ಯ, ಜಗನ್ಮಾತೆಯ ವಕ್ಷೋಜ ಸೌಂದರ್ಯ, ಜಗನ್ಮಾತೆಯ ವಕ್ಷಸ್ಥಲದಲ್ಲಿ ಆಭರಣವಾಗಿರುವ ಮುತ್ತಿನ ಹಾರಗಳ ಸೌಂದರ್ಯ, ಜಗನ್ಮಾತೆಯ ಅಪಾರ ದಯಾರಸ ಪೂರಿತ ಸ್ತನ್ಯದ ಪ್ರಭಾವ, ಜಗನ್ಮಾತೆಯ ನಾಭಿರೋಮಾವಳಿಯ ಸೌಂದರ್ಯ, ಅಮ್ಮನವರ ರೋಮಾವಳಿ ವೈಭವ, ನಾಭಿಯ ವೈಭವ, ಅಮ್ಮನವರ ಕಟಿ ವೈಭವ ಹಾಗೂ ಕೊನೆಗೆ ಸೊಂಟದ ಮಧ್ಯದಲ್ಲಿರುವ ಮೂರು ಭಾಗ್ಯರೇಖೆಗಳು, ಆ ತ್ರಿವಳಿ ಮಧ್ಯದ ವೈಭವ, ಇವುಗಳನ್ನು ವರ್ಣಿಸಲಾಗಿದೆ. ವಿಶೇಷವಾಗಿ ಯಾವ ಭಾಗವನ್ನು ತಾಯಿಯ ಮಡಿಲು ಎಂದು ಕರೆಯುತ್ತೇವೆಯೋ, ಯಾವ ಭಾಗದಲ್ಲಿ ಆಗ ತಾನೇ ಹುಟ್ಟಿದ ಮಗುವು ತಾಯಿಯ ಎದೆಯ ಮೇಲೆ ಆಶ್ರಯ ಪಡೆದು ತಾಯಿಯ ಸ್ತನ್ಯವನ್ನು ಕುಡಿದು ತನ್ನ ಭವಿಷ್ಯದ ಬದುಕನ್ನು ರೂಪಿಸಿಕೊಳ್ಳುತ್ತದೆಯೋ, ತಾಯಿಯ ಮಡಿಲು ಎಂದು ಕರೆದು ನಮ್ಮೆಲ್ಲರಿಗೂ ಕೂಡ ಭವಿಷ್ಯದ ದಿನಗಳಿಗೆ ಒಂದು ಆರಂಭವನ್ನು ಹಾಡಿದಂತಹ, ಆನಂದವನ್ನು ಕೊಟ್ಟಂತಹ, ಸುರಕ್ಷತೆಯನ್ನು ಕೊಟ್ಟಂತಹ ತಾಯಿಯ ಮಡಿಲು ಎನಿಸಿಕೊಂಡ ತಾಯಿಯ ಎದೆ, ತಾಯಿಯ ಹೊಟ್ಟೆಯ ಮೇಲೆ ಈ ಭಾಗಗಳನ್ನು ವಿಶೇಷವಾಗಿ ವರ್ಣಿಸುತ್ತಾ ಮಗುವಿಗೆ ತಾಯಿಯೊಡನೆ ಸಂಬಂಧ ಆರಂಭವಾದ ದಿನಗಳನ್ನು, ಆರಂಭವಾದ ಕ್ಷಣಗಳನ್ನು ಶಂಕರಾಚಾರ್ಯರು ಮಾರ್ಮಿಕವಾಗಿ ಇಲ್ಲಿ ಕವಿಯಾಗಿ ವರ್ಣಿಸಿದ್ದಾರೆ. ಬನ್ನಿ ಕೇಳೋಣ. ಇನ್ನು ಐದನೆಯ ಅಧ್ಯಾಯದ ಸಾರ. ಈ ಅಧ್ಯಾಯದಲ್ಲಿ 70ನೇ ಶ್ಲೋಕದಿಂದ 80ನೇ ಶ್ಲೋಕದವರೆಗೆ 11 ಶ್ಲೋಕಗಳಲ್ಲಿ ಶ್ರೀ ಶಂಕರರು ಕಂಠಾಧ ಕಟಿಪರ್ಯಂತ ಮಧ್ಯಕೂಟ ಸ್ವರೂಪಿಣಿ ಎನ್ನುವ ಲಲಿತಾ ಸಹಸ್ರನಾಮ ಸ್ತೋತ್ರದ ಶ್ಲೋಕಾರ್ಥ ಮನಸ್ಸಿಗೆ ತಟ್ಟುವಂತೆ, ಸ್ಫುರಣೆಗೆ ಬರುವಂತೆ ಕಂಠದಿಂದ ಸೊಂಟ ಅಂದರೆ ಕಟಿ ಪ್ರದೇಶದವರೆಗೂ ಅಮ್ಮನವರ ಸೌಂದರ್ಯ ವರ್ಣನೆ ಮಾಡಿದರು. ಪಂಚದಶ ಮಂತ್ರದಲ್ಲಿನ ಕ ಎ ಇ ಲ ಹ್ರೀಂ, ಹ ಸ ಕ ಲ ಹ್ರೀಂ, ಸ ಕ ಲ ಹ್ರೀಂ ಎನ್ನುವ ಮಂತ್ರದ ಮಧ್ಯಕೂಟವಾದ ಹ ಸ ಕ ಹ ಲ ಹ್ರೀಂ ಎನ್ನುವ 6 ಅಕ್ಷರಗಳ ಮಂತ್ರಕ್ಕೆ ತಾಯಿಯ ಮಂತ್ರರೂಪ ಶರೀರ, ವಿರಾಟ್ ರೂಪ ವರ್ಣನೆ ಮಾಡಿ ತಾವು ದರ್ಶಿಸಿದ ತಾಯಿಯ ಸೌಂದರ್ಯವನ್ನು ನಾವೆಲ್ಲರೂ ದರ್ಶಿಸುವಂತೆ ಮಾಡುವ ಪ್ರಯತ್ನ ನಡೆಸಿದರು. ಈ ಅಧ್ಯಾಯವನ್ನು ಭಕ್ತಿ ಶ್ರದ್ಧೆಗಳಿಂದ ಪಾರಾಯಣ ಮಾಡಿದರೆ ಕಾರಣವಿಲ್ಲದೆ ಹೆದರುವುದು, ಬೆಚ್ಚಿ ಬೀಳುವುದು, ಪ್ರತಿ ವಿಷಯಕ್ಕೂ ಭಯಪಡುವಂತಹ ರುಗ್ಮಗಳು ತೊಲಗಿ ಹೋಗುತ್ತವೆ. ಸ್ತ್ರೀಯರಿಗೆ, ಬಾಣಂತಿಯರಿಗೆ ಮೊಲೆಹಾಲು ಸಮೃದ್ಧಿಯಾಗಿ ತುಂಬುತ್ತದೆ. ಸತ್ಕೀರ್ತಿ, ಕವಿತ್ವ, ಯಕ್ಷಿಣಿ ವಿದ್ಯೆ ಅಂದರೆ ಇಂದ್ರಜಾಲ ವಿದ್ಯೆಯಲ್ಲಿ ನಿಪುಣತೆ ಮುಂತಾದವು ಕೂಡಿ ಬರುತ್ತವೆ. ಜಗನ್ಮಾತೆಯ ಒಂದು ಅಪಾರ ಕರುಣಾಕಿರಣ ನಮ್ಮ ಮೇಲೆ ಬಿದ್ದರೂ ಸಾಕು, ಸರ್ವವೂ ಇದ್ದ ಹಾಗೆ, ಸರ್ವವೂ ಕೈಗೂಡಿದ ಹಾಗೆ. ಆ ತಾಯಿಯ ಕರುಣೆಯನ್ನು ಕೋರಿ ಪಾರಾಯಣ ಮಾಡೋಣ. ಆ ತಾಯಿಯ ಪಾದಗಳಲ್ಲಿ ಶರಣಾಗತರಾಗೋಣ. ಮತ್ತೆ ಮತ್ತೆ ಈ ಮಾನವ ಜನ್ಮ, ಇಂತಹ ಅವಕಾಶ, ಅದೃಷ್ಟ ಸಿಕ್ಕುತ್ತದೆಯೋ ಇಲ್ಲವೋ, ಈ ದಿನವೇ ಸುದಿನ. ಇಂದೇ ಅಮ್ಮನವರ ಸ್ತೋತ್ರ ಪಾರಾಯಣ ಮಾಡೋಣ. ಆ ತಾಯಿಯ ಪಾದಕ್ಕೆ ಶರಣಾಗಲು ಪ್ರತಿದಿನವೂ ಸುದಿನವೇ. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥೆಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.